ಯಕ್ಷಾವಾಸ್ಯಂ ಕಾರಿಂಜ ಚತುರ್ಥ ವಾರ್ಷಿಕೋತ್ಸವ ಡಿಸೆಂಬರ್ 8ರಂದು ಕಾಡಬೆಟ್ಟುವಿನ ಶ್ರೀ ಶಾರದಾಂಬಾ ಭಜನಾ ಮಂದಿರದಲ್ಲಿ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಸಂಚಾಲಕಿ ಸಾಯಿಸುಮಾ ನಾವಡ ಅವರು, ಸಂಜೆ 6:30ರ ಬಳಿಕ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಯಕ್ಷಾವಾಸ್ಯಂ ಪ್ರಶಸ್ತಿಯನ್ನು ಹಿರಿಯ ಕಲಾವಿದರಾದ ಹರಿನಾರಾಯಣ ಬೈಪಡಿತ್ತಾಯ, ಲೀಲಾವತಿ ಬೈಪಡಿತ್ತಾಯ ದಂಪತಿಗಳಿಗೆ ನೀಡಿ ಗೌರವಿಸಲಾಗುವುದು. ಪಿ ಜಿನರಾಜ ಅರಿಗ ಅವರು ದೀಪ ಪ್ರಜ್ವಲನೆ ಮಾಡಲಿದ್ದಾರೆ. ಬಳಿಕ ಯಕ್ಷಗಾನದ ಪೂರ್ವರಂಗವನ್ನ ಕೇಂದ್ರದ ವಿದ್ಯಾರ್ಥಿಗಳು ಶ್ರೀನಿವಾಸ ಬಳಮಂಜ ನಿರ್ದೇಶನದಲ್ಲಿ ಮಾಡಲಿದ್ದಾರೆ. ಸಂಜೆ 6:30ಕ್ಕೆ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಅಧ್ಯಕ್ಷತೆಯನ್ನ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಸಂಸ್ಥೆಯ ಮೂಲ ಉದ್ದೇಶ ಏನು ಅಂತ ಇತ್ತು ಅಂದರೆ, ಹಿಮ್ಮೇಳ ಮತ್ತು ಮುಮ್ಮೇಳ ತರಗತಿಗಳನ್ನು ಆಸಕ್ತರಿಗೆ ನೀಡಬೇಕು ಅಂತ ಹೇಳಿ. ಹಾಗೆ ನಾವು ಭಾಗವತಿಕೆ, ಚೆಂಡೆ ಮದ್ದಳೆ ಮತ್ತು ನಾಟ್ಯ ತರಗತಿಗಳನ್ನು ಆರಂಭಿಸಿದ್ವಿ. ಭಾಗವತಿಕೆಯನ್ನು ಕಟೀಲು ಮೇಳದ ಪ್ರಧಾನ ಭಾಗವತರಾದ ಶ್ರೀನಿವಾಸ ಬಳ್ಳಮಂಜ ಅವರು ತರಗತಿಗಳನ್ನು ಮಾಡ್ತಾ ಇದ್ರು. ಚೆಂಡೆ ಮದ್ದಳೆಯನ್ನು ಶ್ರೀ ಚಂದ್ರಶೇಖರ ಭಟ್ ಕೊಂಕಣಾಜೆ ಅವರು ಮಾಡ್ತಾ ಇದ್ರು. ಮತ್ತು ನಾಟ್ಯ ತರಗತಿಯನ್ನು ನಾನು ಸಾಯಿ ಸುಮನಾವಡ, ಈ ತಂಡದ ನಿರ್ದೇಶಕಿ, ನಾನು ನಡೆಸ್ತಾ ಇದ್ದೆ. ನಮ್ಮದು ಈ ವರ್ಷ 4ನೇ ವರ್ಷದ ವಾರ್ಷಿಕೋತ್ಸವ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ನಾವು ವಾರ್ಷಿಕೋತ್ಸವದ ಸಮಯದಲ್ಲಿ ಮಕ್ಕಳ ಪ್ರದರ್ಶನ, ಯಕ್ಷಗಾನ ಪ್ರದರ್ಶನ ಹಾಗೂ ಯಕ್ಷವಾಸ್ಯಂ ಪ್ರಶಸ್ತಿ ಮತ್ತು ವಿದ್ಯಾರ್ಥಿ ಪುರಸ್ಕಾರವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ವರ್ಷ ಡಿಸೆಂಬರ್ 8ನೇ ತಾರೀಕು, ನಾಡ್ದು ಬರುವ ಭಾನುವಾರ, ಅಪರಾಹ್ನ 2 ಗಂಟೆಯಿಂದ ನಮ್ಮ ಚತುರ್ಥ ವಾರ್ಷಿಕೋತ್ಸವ ಕಾರ್ಯಕ್ರಮ ಆರಂಭ ಆಗ್ತದೆ. ದೀಪೋಜ್ವಲನವನ್ನು ಪಚ್ಚಾಜೆಗುತ್ತಿನ ಶ್ರೀ ಪಿ ಜಿನರಾಜ ಆರಿಗ ಅವರು ನಡೆಸಿಕೊಡುತ್ತಾರೆ. ಅದಾದ ಬಳಿಕ ನಮ್ಮದೇ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಯಕ್ಷಗಾನ ಪೂರ್ವರಂಗ, ರಂಗಸ್ಥಳಕ್ಕೆ ದೇವರು ಬರುವವರೆಗಿನ ಸನ್ನಿವೇಶದವರೆಗೆ ಮಾತ್ರ. ಹಿಮ್ಮೇಳ ಮತ್ತು ಮುಮ್ಮೇಳ ಎರಡನ್ನೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳೇ ನಿರ್ವಹಿಸ್ತಾರೆ. ನಂತರ ಮಕ್ಕಳ ಯಕ್ಷಗಾನ ನರಕಾಸುರವಧೆ ಮತ್ತು ಮೈಂದ ದ್ವಿವಿಧ ಕಾಳಗ, ಈ ಎರಡೂ ಪ್ರಸಂಗವನ್ನು ಹಿಮ್ಮೇಳ ನಿರ್ದೇಶನ ಮಾಡಿದವರು ಶ್ರೀನಿವಾಸ ಬಳ್ಳಮಂಜ ಅವರ ಶಿಷ್ಯವೃಂದದಿಂದಲೇ ಭಾಗವತಿಕೆ ನಡೆಯುತ್ತದೆ. ಮುಮ್ಮೇಳ ನಿರ್ದೇಶನವನ್ನು ನಾನು ಸಾಯಿ ಸುಮನಾವಡ ಮಾಡಿದ್ದು. ನಮ್ಮ ಯಕ್ಷಾವಾಸ್ಯಂ ಸಂಸ್ಥೆಯ ವಿದ್ಯಾರ್ಥಿಗಳೇ ಈ ಪ್ರದರ್ಶನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಹಿಮ್ಮೇಳ ಮತ್ತು ಮುಮ್ಮೇಳದಲ್ಲಿ. ಸಂಜೆ 6:30ಕ್ಕೆ ಸಭಾಪರ್ವ. ಅಧ್ಯಕ್ಷತೆಯನ್ನು ಶ್ರೀ ರಾಜೇಶ್ ನಾಯಕ್ ಉಳಿಪಾಡಿ ಗುತ್ತು ಮಾನ್ಯ ಶಾಸಕರು ವಹಿಸಿಕೊಳ್ಳುವುದಕ್ಕಿದ್ದಾರೆ.
Bhadra Electronics Furnitures and Home Appliances, Naveen Madantyar.